ಹಾಯ್ ಫ್ರೆಂಡ್ಸ್, ಹೇಗಿದ್ದಾರೆ ಎಲ್ಲರೂ? ನಾನಂತೂ ಚೆನ್ನಾಗಿದ್ದೀನಿ. ಇವತ್ತಿನ vlog ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. 4-5 ದಿನ ಆಗಿತ್ತು ತೋಟಕ್ಕೆ ಬಂದು, ಇವತ್ತು ಬಂದಿದ್ದೀನಿ ಫ್ರೆಂಡ್ಸ್. ನೋಡಿ, ಜೋಳ ಎಲ್ಲ ಬಿಟ್ಟಿದೆ ಸ್ವೀಟ್ ಕಾರ್ನಲ್ಲಿ. ನೋಡಿ ಯಾವ ಥರ ಬಿಟ್ಟಿದೆ ಅಂತ ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾವೆ. ಚೆನ್ನಾಗಿ ಬಿಟ್ಟಿದ್ದಾವೆ ಫ್ರೆಂಡ್ಸ್ ಜೋಳ ಎಲ್ಲ. ಹಾಗೆ ಸೊಪ್ಪು ಸಿಗುತ್ತೆ ತೋಟದಲ್ಲಿ, ಕಿತ್ಕೊಳ್ಳೋಣ ಸಾಂಬಾರಿಗೆ ಅಂದ್ಬಿಟ್ಟು. ಎಣ್ಣೆ ಸೊಪ್ಪು ಅಂತಾರಲ್ಲ, ಗೊತ್ತಿರುತ್ತೆ ನಿಮಗೆಲ್ಲ. ಕಿತ್ಕೊಳ್ಳೋಣ ಅಂತ ಬಂದಿದ್ದೀನಿ ಫ್ರೆಂಡ್ಸ್. ನೋಡಿ ಜೋಳ ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾವೆ, ಈ ಥರ ಬಿಟ್ಟಿದೆ ಫ್ರೆಂಡ್ಸ್. ಫ್ರೆಂಡ್ಸ್, ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬೇರೆ ಥರ ಏನಾದರೂ ನಿಮಗೆ ವೀಡಿಯೋಸ್ ಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಅದೇ ಥರ ವೀಡಿಯೋ ಮಾಡ್ತೀನಿ. ನೋಡ್ತೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಫುಲ್ಲು ಏನು ಹುಲ್ಲಂದರೆ ಹುಲ್ಲು ಬೆಳ್ಕೊಬಿಟ್ಟಿದೆ ಫ್ರೆಂಡ್ಸ್. ಆ ಹುಲ್ಲಲ್ಲಿ ಹುಡುಕಿ ನಿಧಾನಕ್ಕೆ ಕಿತ್ಕೋಬೇಕು. ನೋಡಿ ನೋಡಿ ಫ್ರೆಂಡ್ಸ್, ಹುಲ್ಲು ಯಾವ ಥರ ಬೆಳ್ಕೊಂಡಿದೆ ಅಂತ. ಎಲ್ಲ ಕ್ಲೀನ್ ಮಾಡಿಸ್ಬೇಕು. ಎಲ್ಲ ಡೈಲಿ ಕುಯ್ದು ಹಾಕ್ತಾಯಿದ್ದೀವಿ ಹಸುಗಳಿಗೆ, ಆದರೂ ಎಷ್ಟು ಹುಲ್ಲು ಬೆಳ್ಕೊಂಡಿದೆ ನೋಡಿ. ತೋಟದಿಂದ ಬಂದು ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕಿದ್ದೆ ಫ್ರೆಂಡ್ಸ್. ಎಲ್ಲ ತೆಗೆದು ಒಣಗಾಕ್ತಾಯಿದ್ದೀನಿ ನೋಡಿ.
ನೋಡಿ,
ಬಟ್ಟೆ ಎಲ್ಲ ಒಣಗಾಕಿದ್ದಾದಮೇಲೆ
ಈಗ ಅಡುಗೆ ಮಾಡ್ಬೇಕು ಫ್ರೆಂಡ್ಸ್. ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೆ ನಿಮಗೆ, ಯಾರೋ ನಮ್ಮ ರಿಲೇಟಿವ್ ಒಬ್ಬರು ಇದು ಹಾಸ್ಪಿಟಲಲ್ಲಿ ಇದ್ದಾರೆ ಅಂತ, ಅವರು ನೈಟ್ ತೀರ್ಕೊಂಡ್ಬಿಟ್ಟಿದ್ದಾರೆ ಫ್ರೆಂಡ್ಸ್. ಅಲ್ಲೂ ಬೇರೆ ಹೋಗಿ ಬರ್ಬೇಕು ಇವಾಗ. ಹೋಗಿ ಬಂದು ಆಮೇಲೆ ಸಿಗ್ತೀನಿ.
ಇವತ್ತು ಭಾನುವಾರ ಮಕ್ಕಳು ಮನೇಲಿರೋದ್ರಿಂದ ಹಸು ಕುರಿನೆಲ್ಲ ತೊಳೆದು ಕ್ಲೀನ್ ಮಾಡ್ತಾಯಿದ್ದಾರೆ ನೋಡಿ ಫ್ರೆಂಡ್ಸ್. ಒಬ್ಬನು ಅಲ್ಲಿ ದೊಡ್ಡವನು ಹಸುಗಳನ್ನ ಕರುನ ಎಲ್ಲ ಮೇಯೋಕ್ಕೆ ಕಟ್ಟಾಕೋಕೆ ಹಿಡ್ಕೊಂಡು ಹೋಗ್ತಾ ಇದ್ದಾನೆ ನೋಡಿ.
ಒಂದು ಹಸು ಕರು, ಒಂದು ಎಮ್ಮೆ ಕರು ಎರಡನ್ನೂ ಹಿಡ್ಕೊಂಡು ಹೋಗ್ತಾ ಇದ್ದಾನೆ ಫ್ರೆಂಡ್ಸ್. ಅಲ್ಲೋಗಿ ಕಟ್ಟಾಕಿ ಬರ್ತಾನೆ. ಚಿಂಟು ಕುರಿಗಳನ್ನೆಲ್ಲ ತೊಳಿತಾ ಇದ್ದಾನೆ. ಸಂಡೇ ಮನೇಲಿದ್ದರೆ ಏನಾದರೂ ಒಂದು ಹೆಲ್ಪ್ ಮಾಡಿಕೊಡ್ತಾರೆ ಫ್ರೆಂಡ್ಸ್. ತೊಳೆಯೋದು, ಹಸುಗಳು ಕ್ಲೀನ್ ಮಾಡೋದು, ಆ ಥರ ಎಲ್ಲ ಕೆಲಸ ಮಾಡಿಕೊಡ್ತಾರೆ ಫ್ರೆಂಡ್ಸ್. ನೋಡಿ, ಸೋಪ್ ಹಚ್ಚಿ ಎಲ್ಲ ಉಜ್ಜಿ ತೊಳಿತಾ ಇದ್ದಾನೆ ನಮ್ಮ ಚಿಂಟು. ಎಲ್ಲ ನೀಟಾಗಿ ಕ್ಲೀನ್ ಮಾಡ್ತಾ ಇದ್ದಾನೆ ಕುರಿಗಳನ್ನ. ಸಂಡೇ ಆಗಿರೋದ್ರಿಂದ ಫ್ರೀ ಸಿಗುತ್ತಲ್ವ, ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾನೆ. ಸೋಪೆಲ್ಲ ಹಚ್ಚಿ ಕ್ಲೀನಾಗಿ ತೊಳಿತಾ ಇದ್ದಾನೆ ಫ್ರೆಂಡ್ಸ್.
ಮಕ್ಕಳೆಲ್ಲ ಅವನ್ನೆಲ್ಲ ಕ್ಲೀನ್ ಮಾಡಿದ್ಮೇಲೆ ಇಲ್ಲಿ ಶೆಡ್ಡಿಗೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಶೆಡ್ಡಿಗೆ ಹೋಗಿ ಇಲ್ಲಿ ನೋಡಿ, ಹಸುಗಳ ಹತ್ರ ಕರುಗಳ ಹತ್ರ ಎಲ್ಲ ಸಗಣಿ ಹಾಗೇ ಇದೆ, ತೆಗಿಯೋಣ ಅಂತ ಇಲ್ಲಿಗೆ ಬಂದಿದ್ದೀನಿ.
ಹುಲ್ಲು ಮಿಷಿನ್ಗೆ ಹಾಕಲ್ಲ.
ನಮ್ಮ ಮಚ್ಚು ಸುತ್ತು ಇರೋ ವೀಡಿಯೋ, ತೋಟದ ವೀಡಿಯೋ ಎಲ್ಲ ಮಾಡ್ತಾ ಇದ್ದಾನೆ ನೋಡಿ ಫ್ರೆಂಡ್ಸ್. ಶೆಡ್ ಹತ್ರ ಹೇಗಿದೆ ಎಲ್ಲ ವೀಡಿಯೋ ಮಾಡ್ತಾ ಇದ್ದಾನೆ. ಕರು ಹತ್ರ ಪಕ್ಕದಲ್ಲಿರೋ ಗಿಡಗಳನ್ನೆಲ್ಲ ವೀಡಿಯೋ ಮಾಡ್ತಾ ಇದ್ದಾನೆ ನೋಡಿ ಫ್ರೆಂಡ್ಸ್. ಶೆಡ್ ಪಕ್ಕದಲ್ಲಿ ಈ ಥರ ಇದೆ ನಮ್ಮದು ಗಿಡ ಮರಗಳು. ಹಸುಗಳೆಲ್ಲ ಆಚೆಗೆ ನೀರಿಟ್ಟು ಕಟ್ಟು ತೊಳೆದು ಎಲ್ಲ ಆಯಿತು. ಈಗ ಕ್ಲೀನ್ ಮಾಡೋಕೆ ಬಂದಿದ್ದೀನಿ ಶೆಡ್ಗೆ. ಎಲ್ಲ ಕ್ಲೀನ್ ಮಾಡಬೇಕು. ತೆಗ್ದೆಲ್ಲ ತುಂಬಿಸಿಟ್ರೆ ನಮ್ಮ ಮನೆಯವ್ರು ತಗೊಂಡೋಗಿ ಎಲ್ಲ ಹಾಕಿ ಬರ್ತಾರೆ ಫ್ರೆಂಡ್ಸ್. ಎಲ್ಲ ಗುಡಿಸ್ತಾ ಇದ್ದೀನಿ ನೋಡಿ. ಎಷ್ಟು ಕ್ಲೀನ್ ಮಾಡಿದ್ರೂ ಸಾಕಾಗಲ್ಲ ಫ್ರೆಂಡ್ಸ್ ಹಸುಗಳಿರೋ ಕಡೆ. ನನ್ನ ವೀಡಿಯೋಸ್ ನೋಡಿ ಲೈಕ್ ಮಾಡಿ ಫ್ರೆಂಡ್ಸ್, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲ ಎತ್ತಿ ಡಬ್ಬಿಗೆ ತುಂಬಿಸಿಡ್ತಾ ಇದ್ದೀನಿ. ನಾವು ಹುಲ್ಲು ಮಿಷಿನ್ಗೆ ಹಾಕ್ಬೇಕು ಫ್ರೆಂಡ್ಸ್. ಎಲ್ಲ ಗುಡಿಸಿದಾದ್ಮೇಲೆ ಹುಲ್ಲೆಲ್ಲ ಮಿಷಿನ್ಗೆ ಹಾಕಿ ಹಸುಗಳ್ಗೆ ತಗೊಂಡೋಗಿ ಹಾಕಬೇಕು. ಎಲ್ಲ ಗುಡ್ಸಾಯ್ತು, ಈಗ ಮಿಷಿನ್ಗೆ ಹಾಕ್ತಾಯಿದ್ದೀವಿ ಹುಲ್ಲು. ಎಲ್ಲ ಈ ಥರ ಪುಡಿ ಮಾಡಿ ಹಾಕೋದು ಫ್ರೆಂಡ್ಸ್. ಹಾಗೆ ಹಾಕಿದ್ರೆ ಅರ್ಧ ತಿಂತವೆ, ಅರ್ಧ ವೇಸ್ಟ್ ಮಾಡ್ತವೆ, ಸರಿಯಾಗಿ ತಿನ್ನಲ್ಲ ಅಂತ ಎಲ್ಲ ಈ ಥರ ಮಿಷಿನ್ಗೆ ಹಾಕಿ ಡೈಲಿ ಇದೇ ಥರ ಮಾಡೋದು. ಕುಯ್ಕೊಬಂದು ಎಲ್ಲ ಮಿಷಿನ್ಗೆ ಹಾಕಿ ಗೋಣಿ ಚೀಲಕ್ಕೆ ತುಂಬಿಟ್ಕೊಂಡು ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳೋದು ಫ್ರೆಂಡ್ಸ್.
ನೋಡಿ, ಎಲ್ಲ ಈ ಥರ ಮಾಡಿಕೊಂಡು ಹಾಕ್ಕೊಳ್ಳೋದು. ನೋಡಿ ಫ್ರೆಂಡ್ಸ್, ಎಷ್ಟು ಹುಲ್ಲಿದ್ರೂ ಸಾಕಾಗಲ್ಲ ಫ್ರೆಂಡ್ಸ್ ಹಸುಗಳಿಗೆ. ಕರು ನೋಡಿ ಹೇಗೆ ನೋಡ್ತಾ ಇದೆ. ಎಲ್ಲ ಪುಡಿ ಮಾಡಿ ಈಗ ಹಸುಗಳು ಆಚೆ ಕಟ್ಟಿದ್ದೀವಿ, ಒಳಗಡೆ ಶೆಡ್ಡಿಂದ ಆಚೆ ತಗೊಬಂದು ಎಲ್ಲದಕ್ಕೂ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಎಲ್ಲ ಈ ಥರ ಮೂಟೆಗೆ ತುಂಬಿಸಿಟ್ಕೊಂಡು ಹಸುಗಳ್ಗೆ ಹಾಕಬೇಕು. ಪ್ಲೀಸ್ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಯೂಟ್ಯೂಬಲ್ಲಿ ಒಬ್ರಿಗೊಬ್ರು ಸಪೋರ್ಟ್ ಮಾಡಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಆಗಲ್ಲ. ನಾನು ತುಂಬ ಚಾನಲ್ಗಳಿಗೆ ಸಪೋರ್ಟ್ ಮಾಡಿದ್ದೀನಿ, ನನ್ನ ಚಾನಲ್ಗೆ ನೀವು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ಇದ್ದರೆ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್, ಕಮೆಂಟ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಡೈಲಿ ರುಟಿನ್ ಈ ಥರ ಇರುತ್ತೆ ಹಳ್ಳಿಯಲ್ಲಿ. ಆಚೆ ಕೆಲಸ ಆದಮೇಲೆ ಒಳಗಡೆ ಕೆಲಸ ಫ್ರೆಂಡ್ಸ್.